ನಾವು ದಿಲ್ಲಿ ಟು ಮತ್ತು ರಿಷಿಕೇಶ್ ಅಥವಾ ಹರಿದ್ವಾರಕ್ಕೆ ಹೋಗ್ಬೇಕಂತಂದ್ರ 8 to 10 hours ಹೋಗ್ತದ. ಇದು ವಿಜಯಪುರ ಟು ದಿಲ್ಲಿ ಎಷ್ಟು ಕಿಲೋಮೀಟರ್ ಅಂತಂದ್ರ 1874 ಕಿಲೋಮೀಟರ್ ಅದ. ನಮಸ್ಕಾರ ಸ್ನೇಹಿತರೆ, ನನ್ನ ಒಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನೀವೇನಾದ್ರೂ ಕೇದಾರನಾಥನ ದರ್ಶನ ಪಡ್ಕೋಬೇಕಂತ ಮಾಡಿದ್ರಂದ್ರ ನೀವು ಸರಿಯಾಗಿರುವಂತ ವಿಡಿಯೋ ಮೇಲೆ ಕ್ಲಿಕ್ ಮಾಡಿದ್ದೀರಿ ಸ್ನೇಹಿತರೆ. ನಾನು ನಿಮಗೆ ಇವತ್ತ ಏನ್ ತಿಳಿಸ್ಕೊಡ್ತೀನಿ ಅಂತಂದ್ರ, ನಮ್ಮ ಕರ್ನಾಟಕದ ವಿಜಯಪುರದಿಂದ ಉತ್ತರಾಖಂಡದಲ್ಲಿರುವಂತ ಕೇದಾರನಾಥನ ದರ್ಶನ ಯಾವ ರೀತಿ ಪಡ್ಕೋಬೇಕು ಅನ್ನೋದು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸದಾಗಿ ಬಂದಿರಂದ್ರ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಯಾಕಂದ್ರೆ ನಾನು ಪೂರ್ತಿ ಕಂಪ್ಲೀಟ್ ಡೀಟೇಲ್ ಅನ್ನು ಕೊಟ್ಟಿದ್ದೀನಿ ಸ್ನೇಹಿತರೆ. ನೀವೇನಾದ್ರೂ ಕೇದಾರನಾಥನ ದರ್ಶನ ಪಡ್ಕೋಬೇಕಂತ ಮಾಡಿದ್ರೆ ಅದಕ್ಕಿಂತ ಮುಂಚೆ ಕೆಲವೊಂದು ವಿಷಯಗಳನ್ನು ತಿಳ್ಕೋಬೇಕು. ನೀವು ಉತ್ತರಾಖಂಡಕ್ಕೆ ಹೋದ್ ಬಳಿಕ ಅಲ್ಲಿ ನಿಮಗೆ ಚಾರ್ಧಾಮನ ದರ್ಶನ ಪಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಈ ಒಂದು ಚಾರ್ಧಾಮ ಅಂತಂದ್ರೆ ಏನಂತಂದ್ರೆ ಸ್ನೇಹಿತರೆ, ಉತ್ತರಾಖಂಡದಲ್ಲಿರುವಂತ 4 ಪುಣ್ಯಕ್ಷೇತ್ರಗಳ ದರ್ಶನ ಪಡ್ಕೊಳ್ಳೋದು. ಅದ್ರೊಳಗ ಫಸ್ಟ್ ಬಂದ್ಬಿಟ್ಟು ಯಮುನೋತ್ರಿ, ಎರಡನೇದು ಗಂಗೋತ್ರಿ, ಮೂರನೇದು ಕೇದಾರನಾಥ, ನಾಲ್ಕನೇದು ಬಂದ್ಬಿಟ್ಟು ಬದ್ರಿನಾಥ. ಸ್ನೇಹಿತರೆ, ಇವು ಎಲ್ಲ ಎಲ್ಲಿದ್ದಾವ ಅಂತಂದ್ರ ಉತ್ತರಾಖಂಡದ ರಾಜ್ಯದಲ್ಲೇ ಇದಾವೆ ಸ್ನೇಹಿತರೆ. ನೀವೇನಾದ್ರೂ ಒನ್ ಟೈಮ್ ಅಲ್ಲಿ ವಿಸಿಟ್ ಮಾಡಿದ್ರಂದ್ರೆ ಇವು 4 ಪುಣ್ಯಕ್ಷೇತ್ರಗಳನ್ನು ವಿಸಿಟ್ ಮಾಡ್ಬೇಕು. ಅದು ಆದ ಬಳಿಕ ಈ ಒಂದು ಕೇದಾರನಾಥ ಕೇವಲ 6 ತಿಂಗಳು ಚಾಲು ಇರ್ತದ, 6 ತಿಂಗಳು ಬಂದಿರ್ತದ ಸ್ನೇಹಿತರೆ. ಒಂದು ವರ್ಷದಲ್ಲಿ ಕೇವಲ 6 ಮಂತ್ ಓಪನ್ ಇರ್ತದ, 6 ಮಂತ್ ಕ್ಲೋಸ್ ಇರ್ತದ. ಅದು ಯಾಕಂತಂದ್ರ ಆ ಒಂದು 6 ಮಂತ್ ಅಲ್ಲಿ ಬಹಳಷ್ಟು ಹಿಮ ಬೀಳುತ್ತಿರ್ತ, ಬಹಳಷ್ಟು ಸ್ನೋ ಬೀಳುತ್ತಿರ್ತ, ಬಹಳಷ್ಟು ಹಿಮದ ಗಡ್ಡೆಗಳು ಬೀಳುತ್ತಿರ್ತಾವ. ಅದೇ ಒಂದು ಕಾರಣಕ್ಕಾಗಿ ನಮ್ಮ ಭಾರತದ ಸರ್ಕಾರ ಗೋರ್ಮೆಂಟ್ ಏನ್ ಮಾಡಿದೆ ಅಂದ್ರ 6 ಮಂತ್ ಕ್ಲೋಸ್ ಮಾಡ್ತದ ಸ್ನೇಹಿತರೆ. ಅಂದ್ರ ಇದೇ ಮೇ 2ನೇ ತಾರೀಕು ಕೇದಾರನಾಥನ ದರ್ಶನಕ್ಕೆ ಬಾಗಿಲು ಓಪನ್ ಆಗಿದೆ ಸ್ನೇಹಿತರೆ. ದಯವಿಟ್ಟು ಈ ಒಂದು ವಿಡಿಯೋ ನೋಡಿದ ಬಳಿಕ ನಿಮ್ಗೆ ಏನಾದ್ರೂ ಐಡಿಯಾ ಸಿಕ್ತಂದ್ರ ಹೋಗಿ ಸ್ನೇಹಿತರೆ, ಖಂಡಿತವಾಗಿಯೂ ಅಂತ ಹೇಳ್ತೀನಿ. ನಮ್ಮ ವಿಜಯಪುರದಿಂದ ಕೇದಾರನಾಥನ ದರ್ಶನ ಯಾವ ರೀತಿ ಪಡ್ಕೋದಂತ ತಿಳಿಸ್ಕೊಡ್ತೀನಿ. ನೀವು ವಿಡಿಯೋನ ಸ್ಕಿಪ್ ಮಾಡ್ಕೋರಿ, ಪೂರ್ತಿ ನೋಡ್ರಿ. ಹೊಸದಾಗಿ ನೋಡೋದಿದ್ರ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದೇ ರೀತಿ ಹೊಸ ಹೊಸ ಆಗಿರುವಂತ ಟ್ರಾವೆಲ್ ರಿಲೇಟೆಡ್ ವಿಡಿಯೋ ಬರ್ತಿರ್ತಾವ ಸ್ನೇಹಿತರೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ಸ್ನೇಹಿತರೆ. ಇವಾಗ ನಾವು ಪ್ರೆಸೆಂಟ್ ಎಲ್ಲಿ ಇದ್ದೀವಿ ಅಂತಂದ್ರ ನಾವು ವಿಜಯಪುರದಲ್ಲಿ ಇದ್ದಿದ್ದೇವೆ ಸ್ನೇಹಿತರೆ. ವಿಜಯಪುರದಿಂದ ನಾವು ಎಲ್ಲಿ ಹೋಗ್ಬೇಕಂತಂದ್ರ ಕೇದಾರ್ನಾಥ್ಗೆ ಹೋಗ್ಬೇಕು. ಕೇದಾರ್ನಾಥ್ ಯಾವ ಒಂದು ಸ್ಟೇಟ್ ಒಳಗೆ ಬರ್ತದಂದ್ರ ಉತ್ತರಾಖಂಡ ಸ್ಟೇಟ್ ಒಳಗೆ ಬರ್ತದ ಸ್ನೇಹಿತರೆ. ಈ ಉತ್ತರಾಖಂಡಕ್ಕೆ ನಾವು ಹೋಗ್ಬೇಕಂತಂದ್ರ ನಾವು ಮೊಟ್ಟ ಮೊದಲನೇದಾಗಿ ವಿಜಯಪುರ ಟು ದಿಲ್ಲಿ ಹೋಗ್ಬೇಕು, ದಿಲ್ಲಿ ಟು ರಿಷಿಕೇಶಿ ಅಥವಾ ಹರಿದ್ವಾರ ಹೋಗ್ಬೇಕು. ಹರಿದ್ವಾರದ ಅಥವಾ ರಿಷಿಕೇಶದಿಂದ ನಾವು ಸೋನ್ ಪ್ರಯಾಗ್ ಹೋಗ್ಬೇಕು ಸ್ನೇಹಿತರೆ. ಇಲ್ಲಿಂದನೂ ಸೋನ್ ಪ್ರಯಾಗ್ ಬರಬೇಕು, ಇಲ್ಲಿಂದನೂ ಸೋನ್ ಪ್ರಯಾಗ್ ಬರಬೇಕು ಸ್ನೇಹಿತರೆ. ನಾವು ಇಲ್ಲಿ ಹೋಗೋಕ್ಕಿಂತ ಮುಂಚೆ ಮೊದಲು ಇದರ ಒಂದು Route ತಿಳ್ಕೊಬೇಕು. ನಾವು ಒಂದು ಟ್ರೈನ್ ಮುಖಾಂತರ ಹೋಗ್ಬೋದು, ಒಂದು ಬಸ್ ಮುಖಾಂತರ ಹೋಗ್ಬೋದು, ನಿಮ್ಮ ಓನ್ ಬೈಕ್ ಅಥವಾ ಕಾರ್ ಮುಖಾಂತರ ಹೋಗ್ಬೋದು. ಟ್ರೈನ್ ಮುಖಾಂತರ ನಾವು ಕೇದಾರ್ನಾಥ್ಗೆ ಯಾವ ರೀತಿ ಹೋಗಿ ರೀಚ್ ಆಗೋದು, ದರ್ಶನ ಪಡ್ಕೋದಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ನಾವು ಮೊಟ್ಟ ಮೊದಲನೇದಾಗಿ ನಮ್ಮ ವಿಜಯಪುರದಿಂದ ನಾವು ದಿಲ್ಲಿ ಹೋಗ್ಬೇಕು. ಅದ್ರ Route ತಿಳಿಸ್ಕೊಡ್ತೀನಿ ನೋಡ್ರಿ. ವಿಜಯಪುರ ಟು ದಿಲ್ಲಿ ಹೋಗ್ಬೇಕಂತಂದ್ರ ನಾವು ನಮಗ ಟ್ರೈನ್ ವೀಕ್ಲಿ ಒಂದೇ ಇದೆ ಸ್ನೇಹಿತರೆ, ಅದು ಸ್ಯಾಟರ್ಡೆ.
ಅದು ಸ್ಯಾಟರ್ಡೆ ಇದೆ. ಅದು ಯಾವ ಟ್ರೈನ್ ಅಪ್ಪ ಅಂತಂದ್ರ ಹಜರತ್ ನಿಜಾಮುದ್ದೀನ್. ಹಜರತ್ ನಿಜಾಮುದ್ದೀನ್ ಇದು ಹುಬ್ಳಿಯಿಂದ ಬರ್ತಾ ಇರ್ತದ. ಈ ಒಂದು ಹಜರತ್ ನಿಜಾಮುದ್ದೀನ್ ಟ್ರೈನ್ ನಂಬರ್ ಬಂದ್ಬಿಟ್ಟು 26657. ಈ ಒಂದು ಟ್ರೈನ್ ವೀಕ್ಲಿ, ಅದು ಸ್ಯಾಟರ್ಡೆ ಬರ್ತದ ಸ್ನೇಹಿತರೆ ನಮ್ಮ ವಿಜಯಪುರಕ್ಕ. ಅದು ಎಲ್ಲಿಂದ ಬರ್ತದ ಅಂದ್ರೆ ಹುಬ್ಳಿಯಿಂದ ಬರ್ತದ. ಈ ವಿಜಯಪುರ ಟು ದಿಲ್ಲಿ ಎಷ್ಟು ಕಿಲೋಮೀಟರ್ ಅದಪ್ಪ ಅಂತಂದ್ರ 1857 ಕಿಲೋಮೀಟರ್ ಇದೆ ಸ್ನೇಹಿತರೆ. ಹತ್ತತ್ರ ಹೆಚ್ಚ ಕಡಿಮೆ ಆಗ್ತಿರ್ಬೋದು, ಯಾಕಂತಂದ್ರೆ ಟ್ರೈನ್ ಮಾರ್ಗ ಹೆಚ್ಚು ಚೇಂಜ್ ಐತಂದ್ರ, ಏನಾದ್ರೂ ಪ್ರಾಬ್ಲಮ್ ಆಗಿ ಸ್ವಲ್ಪ ಲೇಟ್ ಆಗಿತ್ತು, ಸ್ವಲ್ಪ ಜಲ್ದಿ ಹೋಗ್ಬೇಕಾಗಿತ್ತಂದ್ರೆ, ಏನಾದ್ರು ಪ್ರಾಬ್ಲಮ್ ಆಗಿತ್ತಂದ್ರ ಹತ್ತತ್ರ ನಾನು ಏನ್ ಹೇಳ್ತೀನಿ ಅಂದ್ರೆ 2000 ಹಿಡ್ರಿ ಕಿಲೋಮೀಟರ್, 2000 ಕಿಲೋಮೀಟರ್. ನೀವು ದಿಲ್ಲಿ ಹೋಗಿ ರೀಚ್ ಆಗಕ್ಕೆ ಟೈಮ್ ಎಷ್ಟು ತಗೋತಂದ್ರ ನಿಮ್ಗೆ ಒಂದು ರಾತ್ರಿ ಒಂದು ಹಗಲ ಪೂರ್ತಿ ತಗೋತ ಸ್ನೇಹಿತರೆ. ಟೋಟಲ್ ಜರ್ನಿ ಬಂದ್ಬಿಟ್ಟು ನಿಮ್ಗೆ 30 ಅವರ್ಸ್ ಜರ್ನಿ. ನೀವು ದಿಲ್ಲಿಗೆ ಹೋಗಿ ರೀಚ್ ಆಗ್ಬೇಕಂತಂದ್ರೆ 30 ಅವರ್ಸ್ ಜರ್ನಿ. ನಮ್ಮ ವಿಜಯಪುರಕ್ಕೆ ಎಷ್ಟಕ್ಕೆ ಬರ್ತದಂತಂದ್ರ ಮಾರ್ನಿಂಗ 5:30ಕ್ಕೆ ಬರ್ತದ ಸ್ನೇಹಿತರೆ. 5:30ಕ್ಕೆ ಬತ್ತಂದ್ರ ಮರುದಿನ ಎಷ್ಟಕ್ಕೆ ಹೋಗಿ ರೀಚ್ ಆಗ್ತದಂದ್ರ 10:30ಕ್ಕೆ ಹೋಗಿ ರೀಚ್ ಆಗ್ತದೆ ಸ್ನೇಹಿತರೆ. ಅದು ಎಲ್ಲಪ್ಪ ಅಂತಂದ್ರ ನ್ಯೂ ಡೆಲ್ಲಿ ರೈಲ್ವೆ ಸ್ಟೇಷನ್ಗೆ ಹೋಗಿ ರೀಚ್ ಆಗ್ತದೆ ಹಜರತ್ ನಿಜಾಮುದ್ದೀನ್ ಟ್ರೈನ್ ಸ್ನೇಹಿತರೆ. ಈ ಒಂದು ಹಜರತ್ ನಿಜಾಮುದ್ದೀನ್ ಟ್ರೈನ್ಗೆ ನೀವು ಹೋದ್ರತ್ತಂದ್ರ ಇಲ್ಲಿಂದ ನಾವು ನೆಕ್ಸ್ಟ್ ಎಲ್ಲಿ ಹೋಗ್ಬೇಕಪ್ಪ ಅಂತಂದ್ರ ಒಂದು ರಿಷಿಕೇಶಿ ಹೋಗ್ಬೇಕು, ಒಂದು ಹರಿದ್ವಾರ ಹೋಗ್ಬೇಕು. ಒಂದು ರಿಷಿಕೇಶಿ ಹೋಗ್ಬೇಕು, ಒಂದು ಹರಿದ್ವಾರ ಹೋಗ್ಬೇಕು ಸ್ನೇಹಿತರೆ. ನಾವು ಹೋಗ್ಬೇಕಂತಂದ್ರ ರಿಷಿಕೇಶಿ ಮತ್ತು ಹರಿದ್ವಾರಕ್ಕ ಟ್ರೈನ್ ಡೈಲಿ ಇರ್ತಾವ ಸ್ನೇಹಿತರೆ. ಟ್ರೈನ ಡೈಲಿ ತಿರುಗಾಡ್ಕತ್ತಿರ್ತಾವ. ನೀವು ಯಾವ್ದು ಬೇಕಾದ ಟ್ರೈನ್ ಹೋಗ್ಬೋದು. ಇಲ್ಲಿನೂ ಟ್ರೈನ್ ನಿಮ್ಗೆ ಡೈಲಿ ಸಿಗ್ತದೆ, ಇಲ್ಲಿನೂ ಟ್ರೈನ್ ನಿಮ್ಗೆ ಡೈಲಿ ಸಿಗ್ತದ. ನಿಮ್ಗೆ ಬಂದ್ಬಿಟ್ಟು ಟ್ರೈನ್ ನಿಮ್ಗೆ ಡೈಲಿ ಸಿಗ್ತದೆ, ನೀವು ಹಂಗೆ ಹೋಗ್ಬೋದು. ಎಷ್ಟು ಕಿಲೋಮೀಟರ್ ಅಂತಂದ್ರ 274 ಕಿಲೋಮೀಟರ್ ಇದೆ ಸ್ನೇಹಿತರೆ. ಎಷ್ಟು ಅವರ್ ಜರ್ನಿ ಬಂದ್ಬಿಟ್ಟಂದ್ರ 8 to 10 hour journey. ನಾನು ಇದೊಂದು ಹೆಚ್ಚ ಕಡಿಮೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಚೇಂಜ್ ಆಗ್ಬೋದು, ಇದನ್ನೇ ನಂಬ್ಕೋಕ್ ಹೋಗ್ಬೇಡ್ರಿ. ಬಟ್ ಇದೇ Route ಇರ್ತದ, Route ಅಂತೂ ಚೇಂಜ್ ಆಗಲ್ಲ, ಬಟ್ ಟೈಮಿಂಗ್ ಹೆಚ್ಚ ಕಡಿಮೆ ಆಗ್ಬೋದು, ಟ್ರೈನ್ ಹೆಚ್ಚ ಕಡಿಮೆ ಆಗ್ಬೋದು. ನಾನು ನಿಮ್ಗೆ ಅದಕ್ಕಾಗಿ ಇನ್ನೊಂದು ಸೊಲ್ಯೂಷನ್ ಕೊಡ್ತೀನಿ. ಏನಪ್ಪಾ ಅಂತಂದ್ರ ಪ್ರತಿಯೊಬ್ರು where is my train app download ಮಾಡ್ಕೋರಿ. ಈ ಒಂದು ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡ್ ಬಳಿಕ ಯಾವ ಸ್ಟೇಷನ್ ದಿಂದ ಯಾವ ಸ್ಟೇಷನ್ ಹೋಗ್ಬೇಕಂತ ನೀವು ಯಾಡ್ ಮಾಡಿದ್ರಿ ಅಂದ್ರ ಟ್ರೈನ್ ಯಾವ್ಯಾವ ಅದಾವ ಅವೈಲೇಬಲ್ ಮತ್ತು ನಾವು ಎಷ್ಟು ಗಂಟೆಗೆ ಹೋಗಿ ರೀಚ್ ಆಗ್ತೀವಿ ಅಂತ ಕಂಪ್ಲೀಟ್ ಡೀಟೇಲ್ ಈ ಒಂದು ಆ್ಯಪ್ ಕೊಡ್ತದೆ ಸ್ನೇಹಿತರೆ. ನಾನು ನಿಮ್ಗೆ ಏನ್ ರೆಕಮೆಂಡ್ ಮಾಡ್ತೀನಪ್ಪ ಅಂತಂದ್ರ, ನಾವು ಮಿಡಲ್ ಕ್ಲಾಸ್ ಹುಡುಗರ್ರಿ, ನಮ್ಗ ವಿಜಯಪುರ ಟು ದಿಲ್ಲಿ ಬರ್ಬೇಕಂತಂದ್ರ ಜನರಲ್ ಟಿಕೆಟ್ ಅಂತಂದ್ರ 420 ಅದ, ಸ್ಲಿಪ್ಪರ್ ಬಂದ್ಬಿಟ್ಟು 710 ರುಪೀಸ್ ಐತೆ ಸ್ನೇಹಿತರೆ. ನಾವು ಜನರಲ್ ಅತಿ ಅತಿ ಕಡಿಮೆ ಬೆಲೆಯಲ್ಲಿ ನಾವು ಹೋಗೋಕೆ ಟ್ರೈ ಮಾಡ್ತೀವಿ, ಯಾಕಂದ್ರೆ ನಮ್ಮ ಹತ್ರ ರೊಕ್ಕ ಇರಲ್ಲ. ಆದ್ರೆ ನಮ್ಮ ಡ್ರೀಮ್ ಕನ್ಸು ಏನಿರ್ತದ, ಕೇದಾರ್ನಾಥ್ ಹೋಗಿ ರೀಚ್ ಆಗ್ಲೇಬೇಕು ಅನ್ನೋದು ಇದ್ದಿರ್ತದ. ನಾವು ಹೋಗಿ ಕೇದಾರ್ನಾಥ್ ರೀಚ್ ಆಗ್ಬೇಕಂತ ಒಂದ್ ಸರ್ತಿ ನಾವು ಡಿಸೈಡ್ ಮಾಡ್ದೀವಿ ಅಂದ್ರೆ ಡೆಫಿನೆಟ್ಲಿ ಹೋಗಿ ರೀಚ್ ಆಗೇ ಆಗ್ತೀವಿ. ಹೆಂಗೆ ಆಗ್ಲಿ, ಅದು ಲಿಫ್ಟ್ ತೊಂದಿ ಆಗ್ಲಿ, ಟ್ರೈನಿಗೆ ಆಗ್ಲಿ, ಬಸ್ಸಿಗೆ ಆಗ್ಲಿ, ನಡ್ಕೋತಂದ್ರೆ ನಡ್ಕೋತ ಹೋಗೇ ಹೋಗ್ತೀವಿ ಅಂತ ಮೈಂಡ್ ಸೆಟ್ದವ್ರು ನಾವು. ಒಂದ್ ಸರ್ತಿ ಮನಸ್ ಮಾಡಿದ್ವಿ ಅದು ಪೂರ್ತಿ ಮಾಡತಕ್ಕ ನಾವು ನಿಂದ್ರವ್ರೆ ಅಲ್ಲ. ಹರಿದ್ವಾರಕ್ಕೆ ಹೋಗ್ಬೇಕು, ಇಲ್ಲಿಕಂದ್ರೆ ರಿಷಿಕೇಶಿ ಹೋಗ್ಬೇಕು ಸ್ನೇಹಿತರೆ. ನಾವು ಕೇದಾರ್ನಾಥನ ದರ್ಶನ ಪಡ್ಕೋಬೇಕಂತಂದ್ರ ಇವು ಹರಿದ್ವಾರ ಮತ್ತ ರಿಷಿಕೇಶಿದಿಂದ ನಾವ್ ಎಲ್ಲಿ ಹೋಗ್ಬೇಕಂತಂದ್ರ ಸೋನ್ ಪ್ರಯಾಗಕ್ಕೆ ಹೋಗ್ಬೇಕು. ವಿಜಯಪುರ ಟು ದಿಲ್ಲಿಗೆ ಬಂದಿವಿ. ಇಲ್ಲಿ ಒನ್ ಡೇ ಹೋಯ್ತು ನಮ್ಗ, ಇಲ್ಲಿ ಒನ್ ಡೇ ಹೋಗ್ತದೆ ಸ್ನೇಹಿತರೆ ನಮ್ಗ, ಇಲ್ಲಿ ಒನ್ ಡೇ ಹೋಗ್ತದ. ಇಲ್ಲಿ ಪೂರ್ತಿ ಅಂತೂ ಒನ್ ಡೇ ಒನ್ ಆಗ್ಲೋಯ್ತು. ನಾವು ದಿಲ್ಲಿ ಟು ಹರಿದ್ವಾರ ಅಥವಾ ದಿಲ್ಲಿ ಟು ರಿಷಿಕೇಶ್ ರೀಚ್ ಆಗ್ಬೇಕಂತಂದ್ರ 8 to 10 hours ಹೋಗ್ತದ. ಮತ್ತು 8 to 10 hours ಹೋಗ್ತದೆ ಸ್ನೇಹಿತರೆ, ದಿಲ್ಲಿ ಟು ರಿಷಿಕೇಶ್ ಅಥವಾ ಹರಿದ್ವಾರಕ್ಕೆ ಹೋಗ್ಬೇಕಂತಂದ್ರ ನಮಗ ಡೈಲಿ ಟ್ರೈನ್ ಸಿಗ್ತಾವ. ಪ್ರೈಸ್ ಬಂದ್ಬಿಟ್ಟು 100 to 300 ಬಿಲೋನೇ ಐತಿ. ನಿಮಗೆ ಡೈಲಿ ಟ್ರೈನ್ ಸಿಗ್ತಾವ. ಮತ್ತು ನೀವು ದಿಲ್ಲಿದಿಂದ ಮತ್ತು ನೀವು ಓಲ್ಡ್ ರೈಲ್ವೆ ಸ್ಟೇಷನ್ದಿಂದ ಹೋಗ್ದೆ ಅಂದ್ರೆ ನಿಮಗೆ ಕುಂತ್ಕೊಳ್ಳೋಕೆ ಜಾಗನೂ ಸಿಗ್ತದ. ಟ್ರೈನ್ ಒಳಗೆ ನಿಮ್ಗೆ ಕುಂತ್ಕೊಳ್ಳೋಕೆ ಜಾಗನೂ ಸಿಗ್ತದ. ಓಲ್ಡ್ ರೈಲ್ವೆ ಸ್ಟೇಷನ್ದಿಂದ ಹೋದ್ರಿ ಅಂದ್ರೆ ರಿಷಿಕೇಶಿ ಅಥವಾ ಹರಿದ್ವಾರಕ್ಕೆ ರೀಚ್ ಆದ್ವಿ ಅಂದ್ರೆ ರಿಷಿಕೇಶಿಯಿಂದ ನಾವು ಸೋನ್ ಪ್ರಯಾಗ ಅಥವಾ ಹರಿದ್ವಾರದಿಂದ ಸೋನ್ ಪ್ರಯಾಗಕ್ಕೆ ಎಷ್ಟು ಕಿಲೋಮೀಟರ್ ಅದಪ್ಪ ಅಂತಂದ್ರ ಇದು 207 ಕಿಲೋಮೀಟರ್ ಐತಿ ರಿಷಿಕೇಶಿ. ಇದು ಹರಿದ್ವಾರದ 229 ಕಿಲೋಮೀಟರ್ ಅದ. 8 to 10 hours ಹೋಗ್ತದೆ ಸ್ನೇಹಿತರೆ. ಇದನ್ನು 8 to 10 hours ಹೋಗ್ತದೆ. ಯಾಕೆ ಸ್ವಲ್ಪ ಅಲ್ಲಿ ಘಾಟ್ ಸೆಕ್ಷನ್ ಬರ್ತಾವ. ನಾವು ರಿಷಿಕೇಶದಿಂದ ಸೋನ್ ಪ್ರಯಾಗ ಯಾವ ರೀತಿ ರೀಚ್ ಆಗ್ಬೋದು, ಹರಿದ್ವಾರದಿಂದ ಯಾವ ರೀತಿ ರೀಚ್ ಆಗ್ಬೋದು ಅಂತಂದ್ರ ಒಂದು ಗೋರ್ಮೆಂಟ್ ವೆಹಿಕಲ್, ಒಂದು private vehicle. Government vehicle price ಎಷ್ಟು ಅದ ಅಂತಂದ್ರ 800 to 1000. ಇದು 1000 to 2000 ತಕೊಂಡು ಇರ್ಬೋದು ಸ್ನೇಹಿತರೆ. ಒಂದು ಗೌರ್ಮೆಂಟ್ ಬಸ್ ದಾಗ್ರೆ ಹೋಗ್ಬೋದು, ಇಲ್ಲಿಕಂದ್ರೆ ಪ್ರೈವೇಟ್ ವೆಹಿಕಲ್ದಾಗ ಹೋಗ್ಬೋದು. ಇಲ್ಲಿಕಂದ್ರೆ ನೀವು ಓನ್ ಕಾರ್ ಅಥವಾ ಬೈಕ್ ತೊಗೊಂಬಂದ್ರೆ ಅದ್ರ ಮುಖಾಂತರ ಹೋಗ್ಬೋದು. ಇಲ್ಲಿಕಂದ್ರೆ ನಮ್ಗೆ ಹೋಗ್ಲಿಕ್ಕೆ Route ಇಲ್ಲ, ಬಿಟ್ರೆ ನಡ್ಕೋತ ಹೋಗ್ಬೋದು. ನಾವಿವಾಗ ಹರಿದ್ವಾರಕ್ಕೂ ಬಂದ್ವಿ, ರಿಷಿಕೇಶ್ನು ಬಂದ್ವಿ, ರಿಷಿಕೇಶ್ ಟು ಸೋನ್ ಪ್ರಯಾಗ ಬಂದ್ವಿ. ಸೋನ್ ಪ್ರಯಾಗದಿಂದ ಕೇದಾರ್ನಾಥ್ ರೀಚ್ ಆಗ್ಬೋದು ಸ್ನೇಹಿತರೆ, ಕೇವಲ 23 ಕಿಲೋಮೀಟರ್. ನೀವು ಇಲ್ಲಿಂದ ನಡ್ಕೋತ ಹೋಗ್ಬೋದು. ನಿಮ್ಮ ಒಂದು ಜರ್ನಿ ಎಲ್ಲಿಂದ ಚಾಲು ಆಗ್ತದಂದ್ರ ಸೋನ್ ಪ್ರಯಾಗದಿಂದ ಚಾಲು ಆಗ್ತದೆ ಸ್ನೇಹಿತರೆ. ರಿಷಿಕೇಶ್ ಟು ಸೋನ್ ಪ್ರಯಾಗ, ಹರಿದ್ವಾರ ಟು ಸೋನ್ ಪ್ರಯಾಗ ಹೋದಂದ್ರೆ ಅಲ್ಲಿಂದ ನಿಮಗೆ ಕೇದಾರ್ನಾಥ್ ಜರ್ನಿ ಚಾಲು, 23 ಕಿಲೋಮೀಟರ್. ಎಷ್ಟು ಅವರ್ ಆಯ್ತಪ್ಪ ಅಂತಂದ್ರ 16 to 18 hour journey ನೀವು ನಡ್ಕೋತ ಹೋದ್ರಿ ಅಂದ್ರೆ, ಡಿಪೆಂಡ್ ಅಪಾನ್ ನಿಮ್ಮ ಮ್ಯಾಗ. 2 ದಿನನೂ ನಡ್ಕೋತ ಹೋಗ್ಬೋದು, ಒಂದೇ ದಿನ ನಡ್ಕೋತ ಹೋಗ್ಬೋದು, 12 ತಾಸು ನಡ್ಕೋತ ಹೋಗ್ಬೋದು ನೀವು ಕೇದಾರ್ನಾಥನ ದರ್ಶನ ಪಡ್ಕೋಕ. ನಿಮ್ಗೆ ಏನ್ ತಲೆಗೆ ಇರ್ಬೇಕಂತಂದ್ರ ನೀವು ಸೋನ್ ಪ್ರಯಾಗ ಹೋಗಿ ರೀಚ್ ಆದ್ರಿ ಅಂದ್ರ ನಾವು ಸ್ವರ್ಗಕ್ಕೆ ಹೋಗಿ ರೀಚ್ ಆಗ್ಲಕ್ಕ ಫಸ್ಟ್ ಸ್ಟೆಪ್ ಇಟ್ಟಿದಿನ ಅಂತ ಅನ್ಕೋಬೇಕು. ಇಷ್ಟೇ ಸ್ನೇಹಿತರ, ಅನ್ಕೊಂಡ್ ಧೈರ್ಯ ತಗೊಂಡ್ ಮುಂದೆ ನಡ್ಕೋತ ಹೋದ್ರಿ ಅಂದ್ರ ನೀವು ಡೆಫಿನೆಟ್ಲಿ 12 ತಾಸೊಳಗೆ ನೀವು ಹೋಗಿ ರೀಚ್ ಆಗ್ತೀರಿ. ಆದಷ್ಟು ನಿಮ್ಮ ಬ್ಯಾಗಿನ ವೇಟ್ ಕಡಿಮೆ ಮಾಡ್ಕೋರಿ. ರಿಷಿಕೇಶಿ ಅಥವಾ ಸೋನ್ ಪ್ರಯಾಗ ಒಳಗೆ ನಿಮ್ಮ ಬ್ಯಾಗ್ ಅನ್ನು ಇಡ್ಲಿಕ್ಕೆ ಟ್ರೈ ಮಾಡ್ರಿ. ಕ್ಲಾಕ್ ರೂಮ್ ಸಿಗ್ತಾವ. ಕ್ಲಾಕ್ ರೂಮ್ ಅಂದ್ರೆ ಏನಪ್ಪಾ ಅಂತಂದ್ರ ನಮ್ಮ ಬ್ಯಾಗ್ ಇರ್ತಾವ ಗೊತ್ತೇನು, 24 ಅವರ್ಸ್ ಅಥವಾ 1 ಅವರ್ಸ್ ವೇಟಿಂಗ್ ಹಾಲ್ದಾಗ ಇಡೋಂಥದ್ದು. ಬಾಳೆ ಬಾದ್ರ 100-150 ರೂಪಾಯಿ ತಗೋತಾರ ಅಷ್ಟೇ, ನಿಮ್ಗೇನು ಅಷ್ಟು ಭಾಳ ಅಲ್ಲ. ಬಟ್ ನಿಮ್ ಸೇಫ್ಟಿ ಇರ್ತಾವಲ್ಲ, ಏನು ಕಳ್ತನ ಆಗಲ್ಲ, ಏನೂ ಆಗಲ್ಲ. ಆದಷ್ಟು ರೇನ್ ಜಾಕೆಟ್ ತಗೊಂಡ್ ಹೋಗ್ರಿ, ಮತ್ತು ಕೋಲ್ಡ್ ಜಾಕೆಟ್ ತೊಗೊಂಡ್ ಹೋಗ್ರಿ, ಟೆಂಟ್ ತೊಗೊಂಡ್ ಹೋಗ್ರಿ, ಮತ್ತು ನಿಮ್ಗೆ ರೊಕ್ಕ ಉಳಿತಾವ. ಆದಷ್ಟು ಸೇಫ್ಟಿ ಹೋಗಿ ಸೇಫ್ಟಿಯಿಂದ ಬರ್ರಿ ಸ್ನೇಹಿತರೆ. ಈ ಒಂದು Route ನಿಮ್ಗೆ ಎಲ್ಲರೂ ತಿಳಿದ ಅಂತ ಅನ್ಕೋತೀನಿ. ಇನ್ನೊಂದು ಪೂರ್ತಿ ಕಂಪ್ಲೀಟ್ ಆಗಿ ಹೇಳ್ಬಿಡ್ತೀನಿ ನೋಡ್ರಿ, ಶಾರ್ಟ್ ಅಂಡ್ ಸ್ವೀಟ್ ಒಳಗೆ ಹೇಳ್ಬಿಡ್ತೀನಿ, ಏನ್ ಇದನ್ನೇ ಆಗಲ್ಲ. ನೀವೇನಾದ್ರೂ ನಮ್ಮ ವಿಜಯಪುರದಿಂದ ಕೇದಾರ್ನಾಥ್ಗೆ ಹೋಗ್ಬೇಕಂತಂದ್ರ, ನಮ್ಮ ವಿಜಯಪುರದಿಂದ ಉತ್ತರಾಖಂಡದಲ್ಲಿರುವಂತ ಕೇದಾರ್ನಾಥ್ಗೆ ಹೋಗಿ ರೀಚ್ ಆಗ್ಬೇಕಂತಂದ್ರ ಯಾವ ರೀತಿ ರೀಚ್ ಆಗೋದಂತ ತಿಳಿಸ್ಕೊಡ್ತೀನಿ ನೋಡ್ರಿ. ವಿಜಯಪುರದಿಂದ ಕೇದಾರ್ನಾಥ್ಗೆ ಹೋಗ್ಬೇಕಂತಂದ್ರ ವೀಕ್ಲಿ ಒಂದೇ ಟ್ರೈನ್ ಅದ, ಹಜ್ರತ್ ನಿಜಾಮುದ್ದೀನ.
ವೀಕ್ಲಿ ಒಂದೇ ಟ್ರೈನ್ ಅದು, ಅದು ಹಜರತ್ ನಿಜಾಮುದ್ದೀನ್, ಅದು ಸ್ಯಾಟರ್ಡೆ ಬರ್ತದ. ಅದು 5:30ಕ್ಕೆ ಬರ್ತದ ಸ್ಯಾಟರ್ಡೆ. ನಾವು ಇಲ್ಲಿಂದ ಎಲ್ಲಿ ಹೋಗ್ತೀವಿ ಅಂದ್ರ ದಿಲ್ಲಿ ಹೋಗ್ತೀವಿ. ದಿಲ್ಲಿಯಿಂದ ಎಲ್ಲಿ ಹೋಗ್ತೀವಿ ಅಂದ್ರ ರಿಷಿಕೇಶಿ ಅಥವಾ ಹರಿದ್ವಾರಕ್ಕೆ ಹೋಗ್ತೀವಿ. ರಿಷಿಕೇಶಿ ಅಥವಾ ಹರಿದ್ವಾರದಿಂದ ಎಲ್ಲಿ ಹೋಗ್ತೀವಿ ಅಂದ್ರ ಸೋನ್ ಪ್ರಯಾಗ ಹೋಗ್ತೀವಿ. ನಾವು ವಿಜಯಪುರ ಟು ದಿಲ್ಲಿ ಹೋಗ್ಲಿಕ್ಕೆ ಎಷ್ಟು ಟೈಮ್ ತಗೋತಂದ್ರ ಒನ್ ಡೇ ಹೋಗ್ತದ, ಒನ್ ಡೇ ಹೋಗ್ತದ. ಟೋಟಲ್ ಆಗಿ ಹೇಳ್ಬೇಕಂತಂದ್ರೆ ಹೆಚ್ಚ ಕಡಿಮೆ 13 ಅವರ್ಸ್, ಒನ್ ಡೇ ಪ್ಲಸ್ ಹೋಗ್ತದ, ಒನ್ ಡೇ ಒನ್ ನೈಟ್ ಹೋಗ್ತದ. ನಾವು ದಿಲ್ಲಿ ಟು ಮತ್ತು ರಿಷಿಕೇಶಿ ಅಥವಾ ಹರಿದ್ವಾರಕ್ಕೆ ಹೋಗ್ಬೇಕಂತಂದ್ರ 8 ಟು 10 ಅವರ್ಸ್ ಹೋಗ್ತದ. ಇದು ವಿಜಯಪುರ ಟು ದಿಲ್ಲಿ ಎಷ್ಟು ಕಿಲೋಮೀಟರ್ ಅಂತಂದ್ರ 1874 ಕಿಲೋಮೀಟರ್ ಅದ. ಏನ್ ಹೆಚ್ಚ ಕಡಿಮೆ ಆಗ್ಬೋದು. ದಿಲ್ಲಿ ಟು ರಿಷಿಕೇಶ್ ಎಷ್ಟು ಅದತ್ತಂದ್ರ 274 ಕಿಲೋಮೀಟರ್ ಅಥವಾ 300 ಕಿಲೋಮೀಟರ್ ಅದ. 8 to 10 hour journey. ನಿಮ್ಗೆ ಇಲ್ಲಿ ಡೈಲಿ ಟ್ರೈನ್ ಸಿಗ್ತಾವ. ಅದ್ರ ನಮ್ಮ ಕಡೆ ಟ್ಯಾಕ್ಸಿ ಆಟೋ ಯಾವ ರೀತಿ ಸಿಗ್ತಾವಲ್ಲ, ನಿಮ್ಗೆ ಆ ರೀತಿ ಇಲ್ಲಿ ಟ್ರೈನ್ ಸಿಗ್ತಾವ ಸ್ನೇಹಿತರೆ. ರಿಷಿಕೇಶಿ ಅಥವಾ ಹರಿದ್ವಾರ ಹೋಗ್ಲಿಕ್ಕ ನೀವು ಅಥವಾ ಹರಿದ್ವಾರ ಅಥವಾ ರಿಷಿಕೇಶಿ ಬಂದ್ರ ಸೋನ್ ಪ್ರಯಾಗ ಹೋಗ್ಬೇಕಂತಂದ್ರ ನಿಮಗ ಎಷ್ಟು ಕಿಲೋಮೀಟರ್ ಅಂತಂದ್ರ ರಿಷಿಕೇಶದಿಂದ ಸೋನ್ ಪ್ರಯಾಗ 207 ಕಿಲೋಮೀಟರ್ ಅದ. ಹರಿದ್ವಾರದಿಂದ ಎಷ್ಟು ಅದತ್ತಂದ್ರ 229 ಕಿಲೋಮೀಟರ್ ಅದ. ನೀವು ರಿಷಿಕೇಶಿ ಅಥವಾ ಹರಿದ್ವಾರದಿಂದ ಹೋಗಿ ರೀಚ್ ಆಗ್ಬೇಕಂತಂದ್ರ ಒಂದು ಗೋರ್ಮೆಂಟ್ ವೆಹಿಕಲ್ ಮುಖಾಂತರ ರೀಚ್ ಆಗ್ಬೋದು, ಇಲ್ಲಿಕ ಪ್ರೈವೇಟ್ ವೆಹಿಕಲ್ ಮುಖಾಂತರ ರೀಚ್ ಆಗ್ಬೋದು. ಈಗ ನಿಮ್ಗೆ ಓನ್ ಬೈಕ್ ಅಥವಾ ಕಾರ್ ಇತ್ತಂದ್ರೆ ಅದ್ರ ಮುಖಾಂತರ ರೀಚ್ ಆಗ್ಬೋದು. ಗೋರ್ಮೆಂಟ್ ವೆಹಿಕಲ್ ಪ್ರೈಸ್ ಬಂದ್ಬಿಟ್ಟು 800 to 1000 ಸ್ನೇಹಿತರೆ. ಪ್ರೈವೇಟ್ ವೆಹಿಕಲ್ ಬಂದ್ಬಿಟ್ಟು 1000 to 2000 ಸ್ನೇಹಿತರೆ. ಸೋನ್ ಪ್ರಯಾಗದಿಂದ ನಾವು ಕೇದಾರ್ನಾಥಕ್ಕೆ ಎಷ್ಟಂದ್ರೆ 23 ಕಿಲೋಮೀಟರ್ ಟ್ರೆಕ್ಕಿಂಗ್ ಮಾಡಬೇಕು. ಅದ್ರ ಟೈಮಿಂಗ್ ಬಂದ್ಬಿಟ್ಟು ನಾನು ಹೇಳ್ತಾ ಇರೋದು 16 to 18 hours, ಹತ್ತತ್ರ ಒಂದ್ ದಿನ ಸ್ನೇಹಿತರೆ. ಆರಾಮ್ ರೆಸ್ಟ್ ಮಾಡ್ಕೊಂಡು ಹೋಗ್ರಿ, ಏನು ತೊಂದರೆ ತಗೋಕ್ ಹೋಗ್ಬೇಡ್ರಿ. ನೀವು ಇಷ್ಟೊಂದೆಲ್ಲ ರೀಚ್ ಆಗ್ಬೇಕಂತಂದ್ರ ನಿಮಗೆ ಏನೇ ಇಲ್ಲ ಅಂತಂದ್ರು 4 ದಿನ ಹೋಗ್ತದ, 4 ಡೇಸ್. ಅದು ನೀವು ಭಾಳ ಗಡ್ಬಡ್ ಮಾಡಿ ಭಾಳ ಏನೇ ಹತ್ರ ಸ್ಪೀಡ್ ವರ್ಕ್ ಮಾಡಿದ್ರಿ ಅಂದ್ರ ನಿಮಗೆ ಎಷ್ಟು ಹೋಗ್ತದ ಅಂದ್ರ 4 ಡೇಸ್ ಟೈಮ್ ತಗೋತದ. ಇಲ್ಲಿಕಂದ್ರ ಕಡಿಮೆನೂ ಆಗ್ಬೋದು, ಹೆಚ್ಚು ಆಗ್ಬೋದು. ಈ ಒಂದು Route ಇಷ್ಟಿದೆ ನೋಡಿ ಸ್ನೇಹಿತರೆ. ಇದ್ರ ಮುಖಾಂತರ ನೀವು ಹೋಗಿ ನಮ್ಮ ಕೇದಾರ್ನಾಥನ ದರ್ಶನ ಪಡ್ಕೋಬಹುದು, ಮತ್ತೆ ಚಾರ್ಧಾಮನ ದರ್ಶನ ಪಡ್ಕೋಬಹುದು, ಮತ್ತೆ ಬದ್ರಿನಾಥನ ದರ್ಶನ ಪಡ್ಕೋಬಹುದು. ಈ ಒಂದು ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿತ್ತಂದ್ರೆ ನನ್ನ ಒಂದು ಅಕೌಂಟಿಗೆ ಫಾಲೋ ಮಾಡ್ರಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಶೇರ್ ಮಾಡ್ರಿ. ಯಾರು ಕೇದಾರ್ನಾಥ್ ಹೋಗ್ಬೇಕಂತ ಮಾಡಿರ್ತಾರಲ್ಲ ಅವ್ರಿಗೆ ಶೇರ್ ಮಾಡ್ರಿ, ಅವ್ರಿಗೆ ಹೆಲ್ಪ್ ಆಗ್ತದೆ ಅಂತ ಅನ್ಕೋತೀನಿ. ನಮ್ಮ ವಿಜಯಪುರದಿಂದ ಯಾವ ರೀತಿ ಹೋಗೋದಂತ ನಿಮ್ಗೆಲ್ಲ ತಿಳ್ಕೊಂಡ್ರೆ ಅಂತ ಅನ್ಕೋತೀನಿ. ಟೋಟಲ್ ಬಂದ್ಬಿಟ್ಟು ಹತ್ತತ್ರ 2500 ಕಿಲೋಮೀಟರ್ ಟು 3000 ಆಗ್ತದೆ ಸ್ನೇಹಿತರೆ ಜರ್ನಿ. ನಮ್ಮ ವಿಜಯಪುರದಿಂದ ಕೇದಾರ್ನಾಥ್ ಹೋಗಿ ರೀಚ್ ಆಗ್ಬೇಕಂತಂದ್ರ ಎಲ್ಲರೂ ಹೋಗಿ ಬನ್ನಿ. ಪ್ರತಿಯೊಬ್ಬರು ಯಾತ್ರಾ Registration ಮಾಡ್ಕೋರಿ. ಮತ್ತ ಅದು ಲಿಂಕ್ ಬಂದ್ಬಿಟ್ಟು ಇಲ್ಲಿ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಸ್ಕ್ರೀನ್ ಮ್ಯಾಗನು ಕೊಟ್ಟಿರ್ತೀನಿ, ನಂಬರ್ನು ಕೊಟ್ಟಿರ್ತೀನಿ, ಲಿಂಕ್ನು ಕೊಟ್ಟಿರ್ತೀನಿ. ಹೋಗಿ Registration ಮಾಡ್ಕೊಂಡೇ ಹೋದ್ರಿ ಅಂದ್ರೆ ಆದಷ್ಟು ನಿಮಗೆ ಸೇಫ್ಟಿ ಇರ್ತೀರಿ ಸ್ನೇಹಿತರೆ. ಮತ್ತೆ ನಿಮ್ಗೆ ಏನು ತೊಂದರೆ ಆಗಲ್ಲ ಅಂತ ಅನ್ಕೋತೀನಿ, ಟೈಮ್ ವೇಸ್ಟ್ ಆಗಲ್ಲ. ಈ ಒಂದು ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿತ್ತಂದ್ರೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಶೇರ್ ಮಾಡ್ರಿ. ವಿಡಿಯೋ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ. ಏನಾದ್ರೂ ನನ್ನ ಕಡೆಯಿಂದ ತಪ್ಪಾಗಿತ್ತಂದ್ರೆ ಕಮೆಂಟ್ ಬಾಕ್ಸ್ ತಿಳಿಸ್ರಿ, ನೆಕ್ಸ್ಟ್ ಟೈಮ್ ಅದು ರಿಪೀಟ್ ಮಾಡಲ್ಲ. ಮತ್ತೆ ಹೊಸ ವಿಡಿಯೋ ಮುಖಾಂತರ ಬರ್ತೀನಿ, ಅದು ಕೇದಾರ್ನಾಥದಿಂದ ಬದ್ರಿನಾಥ್ ಯಾವ ರೀತಿ ಹೋಗೋದಂತ ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಾಗ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊ, ಅದ್ರ ಸಲ ಹೇಳ್ತೀನಿ. ಹಾಗೆ ಅಕೌಂಟಿಗೆ ಫಾಲೋ ಮಾಡ್ರಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಮುಖಾಂತರ ಸಿಗ್ತೀನಿ. ಅಲ್ಲಿಯವರೆಗೂ tata, bye bye, love you.